ಇದು ಯಾರ ಮನೆಗೆ ಎಂಟ್ರಿ ಆಗಲ್ಲ ಅಂತ ಹೇಳಿ ಯಾರು ಕೂಡ ವಿಶ್ವಾಸದಿಂದ ಹೇಳುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಉಳಿದಿಲ್ಲ. ಹಾಗಾಗಿ ಸ್ಮಗ್ಲರ್ ಇರಬಹುದು, ಗ್ಯಾಂಗ್ಲರ್ ಇರಬಹುದು, ಪೆಡ್ಲರ್ ಇರಬಹುದು, ರಾಜಕಾರಣಿ ಮತ್ತು ಪೊಲೀಸ್ ಇವರಿಬ್ಬರ ಸಪೋರ್ಟ್ ಇಲ್ಲದೆ ಯಾರೂ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಗೂಡ್ಸ್ ಅನ್ನ ಸ್ಮಗ್ಲಿಂಗ್ ಮಾಡಬೇಕು ಅಂದ್ರೆ, ರೌಡಿ ಗ್ಯಾಂಗ್ಗಳನ್ನ ಕಟ್ಕೊಳ್ಬೇಕು ಅಂದ್ರೆ, ಡ್ರಗ್ಸ್ ಅನ್ನ ಪೆಡ್ಲಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಪೊಲೀಸ್ ಇಲಾಖೆಯ ಕೈವಾಡ ಇರಬೇಕು, ರಾಜಕಾರಣಿಯ ಸಪೋರ್ಟ್ ಇರಬೇಕು. ನಾನು ಎರಡೂ ಕ್ಷೇತ್ರದಲ್ಲಿ ಇದ್ದಿದ್ರಿಂದ ಅನುಭವದಿಂದ ಹೇಳ್ತಾ ಇದ್ದೇನೆ. ಒಂದು ವೇಳೆ ಅದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೂ ಕೂಡ ಇವರಿಬ್ಬರಿಂದನೇ ಸಾಧ್ಯ. ರಾಜಕಾರಣಿ ಮತ್ತು ಪೊಲೀಸ್ ಅವರಲ್ಲಿ ಬದ್ಧತೆ ಇದ್ರೆ 100ಕ್ಕೆ 100 ಇದನ್ನ ಕಂಟ್ರೋಲ್ ಮಾಡಬಹುದು. ಇವತ್ತು ಡ್ರಗ್ಸ್ನಲ್ಲಿ ಗಾಂಜಾ ಮತ್ತೆ ಸಿಂಥೆಟಿಕ್ ಡ್ರಗ್. ಸಿಂಥೆಟಿಕ್ ಡ್ರಗ್ ಅತ್ಯಂತ ಅಪಾಯಕಾರಿ ಡ್ರಗ್ ಅದು. ನನಗೆ ಇರುವಂತಹ ಮಾಹಿತಿಯ ಪ್ರಕಾರ ನಾನು ಕೇಳಲಿಕ್ಕೆ ಸಿಗ್ತಾ ಇರುವಂತದ್ದು, ಗಾಂಜಾದಲ್ಲಿ ಹೊಲದಲ್ಲಿ ಬೆಳೆಯುವ ಗಾಂಜಾ ಒಂದು ಹೈಡ್ರೋ ಗಾಂಜಾ. ಹೈಡ್ರೋ ಗಾಂಜಾ ಕಲ್ಟಿವೇಶನ್ ಕರ್ನಾಟಕದಲ್ಲಿ ಮೊದಲು ಇರಲಿಲ್ಲ. ಈಗ ಹೈಡ್ರೋ ಗಾಂಜಾ ಕರ್ನಾಟಕದಲ್ಲಿ ಕಲ್ಟಿವೇಶನ್ ಆಗ್ತಾ ಇರುವಂತಹ ಮಾಹಿತಿಗಳು ಬರ್ತಾ ಇದ್ದಾವೆ. ಸಿಂಥೆಟಿಕ್ ಡ್ರಗ್ ಅತ್ಯಂತ ಹೆಚ್ಚು ಅಪಾಯಕಾರಿ. ಈ ಸಿಂಥೆಟಿಕ್ ಡ್ರಗ್ ಮೊದಲು ಏನು ಬಾಂಗ್ಲಾ ನುಸುಳುಕೋರರ ಮೂಲಕ ಕರ್ನಾಟಕಕ್ಕೆ ಬರ್ತಿತ್ತು, ನೈಜೀರಿಯಾ ವಲಸೆಗಾರರ ಮೂಲಕ ಏನು ಕರ್ನಾಟಕಕ್ಕೆ ಬರ್ತಿತ್ತು. ಈಗ ಸಿಂಥೆಟಿಕ್ ಡ್ರಗ್ ಕೂಡ ಲೀಲಾಜಾಲವಾಗಿ ಬೆಂಗಳೂರಿನಲ್ಲೇ ತಯಾರಾಗ್ತಾ ಇದೆ ಅನ್ನುವಂತಹ ಆತಂಕಕಾರಿ ಸುದ್ದಿ ಬರ್ತಾ ಇದೆ. ಯಾಕೆ ಇಷ್ಟು ಪ್ರಮಾಣಕ್ಕೆ ಬೆಳೀತಾ ಇದೆ? ಯಾಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಡೈರೆಕ್ಟ್ ಆಗಿ ಅಂಥವರಿಗೆ ಕುಮ್ಮಕ್ಕು ಕೊಡುವಂಥದ್ದು, ಅಂಥವರಿಗೆ ರಕ್ಷಣೆ ಕೊಡುವಂಥದ್ದು, ಅಂಥವರಿಗೆ ಪರೋಕ್ಷವಾಗಿ ಪ್ರೋತ್ಸಾಹ ಮಾಡ್ತಾ ಇರುವಂಥದ್ದು ನಿರಂತರವಾಗಿ ನಡೀತಾ ಇದೆ. ಸನ್ಮಾನ್ಯ Priyank kharge ಅವರ ಆಪ್ತ, ಕಲಬುರಗಿಯ ಒಂದು ತಾಲೂಕಿನ ಕಾಂಗ್ರೆಸ್ ಘಟಕದ ಅಧ್ಯಕ್ಷ, ಆತ ಹೊರ ರಾಜ್ಯದಲ್ಲಿ ಅರೆಸ್ಟ್ ಆಗ್ತಾನೆ. ಈ ಪೆಡ್ಲರ್ ಹೊರ ರಾಜ್ಯದಲ್ಲಿ ಅರೆಸ್ಟ್ ಆಗ್ತಾನೆ ಅಂದ್ರೆ ಕರ್ನಾಟಕದಲ್ಲಿ ಯಾಕಾಗ್ಲಿಲ್ಲ?
ಒಬ್ಬ ಪೆಡ್ಲರ್ ಕೆಲಸವನ್ನ ಮಾಡ್ತಾ ಇದ್ದಾನೆ ಅಂದ್ರೆ, ಪೆಡ್ಲಿಂಗ್ ಮಾಡ್ತಾ ಇದ್ದಾನೆ, ಡ್ರಗ್ ಪೆಡ್ಲಿಂಗ್ ಮಾಡ್ತಾ ಇದ್ದಾನೆ ಅಂದ್ರೆ ಅಲ್ಲಿಯ ಲೋಕಲ್ ಡಿಸ್ಟಿಕ್ ಮಿನಿಸ್ಟ್ರಿಗೆ, ಅಲ್ಲಿಯ MLAಗೆ ಗೊತ್ತಿರಲೇಬೇಕು. ಅಂತಹ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಘಟಕದ ಅಧ್ಯಕ್ಷ ಆಗ್ತಾನೆ. ಹಿಂದೆ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಅಕ್ರಮ ಮಾಡಿದ್ದಂತಹ RD Patil, ಆತ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಪಡೆದು ತಾಲೂಕ್ ಪಂಚಾಯಿತಿ ಸದಸ್ಯನಾಗ್ತಾನೆ. ಮೊನ್ನೆ ಏನು ಒಬ್ಬ ಅಮಾಯಕ ಆತ್ಮಹತ್ಯೆ ಮಾಡಿಕೊಂಡ, ಅದಕ್ಕೆ ಕಾರಣ ಇವನು ಅಂತ ಹೇಳಿ ಏನು ಡೆತ್ ನೋಟ್ ಅಲ್ಲಿ ಬರೆದಿದ್ದ ರಾಜು ಕಪ್ನೂರ್, ಆತ ಪ್ರಿಯಾಂಕ್ ಖರ್ಗೆಯ ಆಪ್ತ. ಅಂದ್ರೆ ಕಾಂಗ್ರೆಸ್ಸಿನ ನಾಯಕರು ಇವರನ್ನೆಲ್ಲ ಏನು ರಕ್ಷಣೆ ಮಾಡ್ತಾ ಇದ್ದಾರೆ, ಅವರ ಸಪೋರ್ಟ್ನಿಂದನೇ ಕರ್ನಾಟಕದಲ್ಲಿ ಡ್ರಗ್ಸ್ ದಂಧೆ ಲೀಲಾಜಾಲವಾಗಿ ಹೆಚ್ಚಾಗ್ತಾ ಇದೆ. ಶಾಲೆಯ ಮಕ್ಕಳಿಗೆ ಐಸ್ ಕ್ರೀಮ್ನಲ್ಲಿ ಕೊಡುವಂಥದ್ದು ನಡೀತಾ ಇದೆ. ಇವತ್ತು ಶಾಲೆಯ ಆವರಣಗಳು ಕೂಡ ಡ್ರಗ್ಸ್ನಿಂದ ಮುಕ್ತವಾಗ್ತಾ ಇಲ್ಲ. ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲ ಪಾಲಕರು ಆತಂಕದಲ್ಲಿ ಇದ್ದಾರೆ. ಕಾಲೇಜು ವಿದ್ಯಾರ್ಥಿಗಳು ಮೊದಲು ಡ್ರಗ್ಸ್ಗೆ ಅವರು ಬಲಿಯಾಗ್ತಾರೆ, ಆ ನಂತರ ಕಾಲೇಜು ವಿದ್ಯಾರ್ಥಿಗಳೇ ಮುಂದೆ Drug peddler ಆಗ್ತಾ ಇದ್ದಾರೆ. ಕಾಲೇಜು ವಿದ್ಯಾಭ್ಯಾಸವನ್ನ ಡ್ರಾಪ್ ಮಾಡಿ ಈ ಡ್ರಗ್ಸ್ ಜಾಲ ಕರ್ನಾಟಕದಲ್ಲಿ ಹೇಗೆ ಹಬ್ಬತ್ತ ಅಂದ್ರೆ, ಇದು ಓಪನ್ ಮಾರ್ಕೆಟ್ ಅಲ್ಲ, 1 to 1 chain link ಮೂಲಕ ಇದು ಹರಡ್ತಾ ಇರುವಂತದ್ದು. ಒಬ್ಬ ಯಾರು ಗ್ರಾಹಕ ಇರ್ತಾನೆ, ಆತ ಯಾರನ್ನ ಪರಿಚಯ ಮಾಡಿಸ್ತಾನೆ ಅವರಿಗೆ ಮಾತ್ರ ಇದು ಸಪ್ಲೈ ಆಗುವಂಥದ್ದು. ಆಮೇಲೆ ಇದರ ಬಜೆಟ್ ಹೇಗಿದೆ, ಸಾವಿರಾರು ಕೋಟಿ ವ್ಯವಹಾರ ಇದರಲ್ಲಿ ನಡೀತಾ ಇದೆ. 1 ಗ್ರಾಂ ಸಿಂಥೆಟಿಕ್ ಡ್ರಗ್ಗೆ 4,500ರಿಂದ 5,000 ರೂಪಾಯಿವರೆಗೆ ನಡೀತಾವೆ. ಸೊ ಪಬ್ ಇರಬಹುದು, ಕ್ಲಬ್ ಇರಬಹುದು, ರೇವ್ ಪಾರ್ಟಿಗಳು ಇರಬಹುದು. ಇವುಗಳು ಯಾಕೆ ಲೀಲಾಜಾಲವಾಗಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಅಂದ್ರೆ, ಈ ಚೈನ್ ಲಿಂಕ್ ಸ್ಕೂಲು ಕಾಲೇಜು ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ನೆಟ್ವರ್ಕ್ ಬಹಳ ವ್ಯಾಪಕವಾಗಿ ಹರಡಿಕೊಂಡಿದೆ. ಸೊ ನಾನು ಈ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡುವಂಥದ್ದು, ಮೊದಲನೇದಾಗಿ ಇಂತಹ ರಾಜಕಾರಣಿಗಳು ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ, Priyank kharge ಅಂತವರು ಲಿಂಗರಾಜ್ನಂತಹ ಪೆಡ್ಲರ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳ ಜೊತೆಗೆ ಇಂತಹ ಲಿಂಗರಾಜ್ನಂತವರು ಇನ್ನೂ ಬಹಳಷ್ಟು ಜನ ಇದ್ದಾರೆ ಈ ಕಾಂಗ್ರೆಸ್ ಆಡಳಿತದಲ್ಲಿ.
ಇದರ ಬಗ್ಗೆ ಗೃಹ ಇಲಾಖೆ ತನಿಖೆಯನ್ನ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾನೆ. ಏನು ನೈಜೀರಿಯಾದಿಂದ ಕರ್ನಾಟಕದಲ್ಲಿ ಇದ್ದಾರೆ, ಅವ್ರದ್ದು ವೀಸಾ ಪಾಸ್ಪೋರ್ಟ್ ಅವಧಿ ಮುಗಿದ್ರೂ ಕೂಡ ನೈಜೀರಿಯನ್ಸ್ ಇಲ್ಲೇನು ಉಳ್ಕೊಂಡಿದ್ದಾರೆ, ಅವರನ್ನ ಪತ್ತೆ ಹಚ್ಚಿ ಅವರನ್ನ ವಾಪಸ್ ಕಳಿಸುವಂತಹ ಕೆಲಸ ಸರ್ಕಾರ, ಗೃಹ ಇಲಾಖೆ ತಕ್ಷಣಕ್ಕೆ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾನೆ. ಮೂರನೇದಾಗಿ, ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಝೀರೋ ಟಾಲರೆನ್ಸ್ ಅಗೇನೆಸ್ಟ್ ಡ್ರಗ್ಸ್ ಅಂತ ಹೇಳಿ ಒಂದು ದೊಡ್ಡ ಅಭಿಯಾನವನ್ನ ಗೃಹ ಇಲಾಖೆ ತೆಗೆದುಕೊಂಡಿತ್ತು. ಅದು ಇವತ್ತು ಏನು ನಿಂತಿದೆ. ಆ ಸಂದರ್ಭದಲ್ಲಿ ಪ್ರತಿ ಪೊಲೀಸ್ ಸ್ಟೇಷನ್ನಿಂದ ಗಾಂಜಾಗಳನ್ನ ಸೀಸ್ ಮಾಡುವಂಥದ್ದು, ಸಾವಿರಾರು ಟನ್ ಗಟ್ಟಲೆ ಸೀಸ್ ಮಾಡಿದ ಉದಾಹರಣೆ ಇತ್ತು. ಈಗ ಆ ಚಟುವಟಿಕೆ ಸ್ಥಗಿತ ಆಗಿದೆ. ಅದನ್ನ ತಕ್ಷಣಕ್ಕೆ ಝೀರೋ ಟಾಲರೆನ್ಸ್ ಅಗೇನೆಸ್ಟ್ ಡ್ರಗ್ಸ್ ಅನ್ನುವಂತಹ ಅಭಿಯಾನಕ್ಕೆ ಈ ಸರ್ಕಾರ ಚಾಲನೆ ಕೊಡಬೇಕು. Priyank kharge ಅವರು ಇವತ್ತಿನವರೆಗೆ ಒಬ್ಬ ಡ್ರಗ್ ಪೆಡ್ಲರ್ಗೆ ನಾವು ಪಕ್ಷದ ಹುದ್ದೆಯನ್ನ ಕೊಟ್ಟಿದ್ವಿ, ಆತನನ್ನ ರಕ್ಷಣೆ ಮಾಡಿದ್ವಿ, ಅದಕ್ಕಾಗಿ ರಾಜ್ಯದ ಕ್ಷಮೆ ನಾನು ಕೇಳ್ತೇನೆ ಅಂತ ಹೇಳಿ ಇಲ್ಲಿವರೆಗೆ ಕೂಡ ಕ್ಷಮೆಯನ್ನ ಯಾಚಿಸಿಲ್ಲ. ಒಬ್ಬ ಸಚಿವರಾಗಿ ನೈತಿಕ ಹೊಣೆಯನ್ನ ಹೊತ್ತುಕೊಂಡು ಡ್ರಗ್ ಪೆಡ್ಲರ್ಗೆ ಪಕ್ಷದ ಪದಾಧಿಕಾರಿಯಾಗಿ ಮಾಡಿದ್ದಕ್ಕಾಗಿ ಕಲಬುರಗಿಯಲ್ಲಿ ಈ ಥರದವರು ಬಹಳಷ್ಟು ಜನರಿಗೆ ಏನು RD Patil ಇರಬಹುದು, ರಾಜು ಕುಪ್ನೂರ್ ಇರಬಹುದು, ಇಂಥವರಿಗೆ ನಿರಂತರವಾಗಿ ಏನು ರಕ್ಷಣೆ ಆಗ್ತಾ ಇದೆ. ಕಲಬುರಗಿಯಲ್ಲಿ ವಿಶೇಷವಾದಂತಹ ತನಿಖೆ, ಆತ ಸ್ಮಗ್ಲರ್ ಇರಬಹುದು, ಆತ ಗ್ಯಾಂಗ್ಲರ್ ಇರಬಹುದು, ಆತ ಪೆಡ್ಲರ್ ಇರಬಹುದು, ಕಲಬುರಗಿ ಜಿಲ್ಲೆಗೆ ವಿಶೇಷವಾದಂತಹ ತನಿಖೆಯನ್ನ ಮಾಡಿ ಇಂಥವರು ಯಾರೆಲ್ಲ ರಾಜಕಾರಣಿಗಳ ಜೊತೆಯಲ್ಲಿ ಇದ್ದಾರೆ, ಅವರಿಗೆ ಏನು ರಕ್ಷಣೆ ನಡೀತಾ ಇದೆ, ಅವರಿಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ಯಾರ ಅಭಯ ಅವರಿಗೆ ಸಿಗ್ತಾ ಇದೆ, ಅದನ್ನ ವಿಶೇಷವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತೇನೆ.